ರಾಜ್ಯದ ಕರಾವಳಿ ಜಿಲ್ಲೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಈ ಬಾರಿ ಅಧಿಕ ತಾಪಮಾನ ದಾಖಲಾಗ್ತಿದೆ. ಕಳೆದ ಕೆಲ ದಿನಗಳಿಂದ ಮಲೆನಾಡು ಸೇರಿದಂತೆ ಕರಾವಳಿ ಭಾಗದಲ್ಲೂ ಕೂಡ ಉಷ್ಣಾಂಶ ಹೆಚ್ಚಾಗಿರೋದ್ರಿಂದ ಜನ ಕೂಡ ಭೀತಿಗೆ ಒಳಗಾಗಿರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಮಾತನಾಡಲು ಡಿ ಎಚ್ ಅವರು ನಮ್ಮ ಜೊತೆಗಿದ್ದಾರೆ. ಸರ್, ಈಗ ಅದೇ ತಾಪಮಾನ ಕೂಡ ಜಾಸ್ತಿ ಆಗ್ತಿದೆ ಸರ್, ಜನರಲ್ಲಿ ಒಂದು ರೀತಿಯ ಭಯದ ವಾತಾವರಣ ಕೂಡ ನಿರ್ಮಾಣವಾಗಿದೆ ಸರ್. ಯಾವ್ಯಾವ ರೀತಿ ಕ್ರಮಗಳನ್ನು ಕೈಗೊಳ್ಳಬಹುದು ಸರ್ ಮುಂದೆ?
ಈಗ ನಾವು ಈಗ ಆಲ್ರೆಡಿ ನಾವು ಕಳೆದ ಎರಡು ತಿಂಗಳಿಂದಲೇ ಇದ್ರ ಬಗ್ಗೆ ನಮ್ಮ ಎಲ್ಲ ಸಿಬ್ಬಂದಿಯವರು ತರಬೇತಿ ಕೊಟ್ಟಿದ್ದೀವಿ. ಇದು ನಿರೀಕ್ಷಿತ. ಈ ಕಳೆದ ಸತಿ ಸಹ ನಮ್ಮಲ್ಲಿ ಸ್ವಲ್ಪ ಟೆಂಪ್ರೇಚರ್ ಜಾಸ್ತಿ ಆಗಿತ್ತು. ಈಗ ನಿನ್ನೆ ನಮ್ಮ ಜಿಲ್ಲೆಯಲ್ಲಿ ನಲವತ್ತೊಂದು ಡಿಗ್ರಿ ಸೆಲ್ಸಿಯಸ್ ಟೆಂಪ್ರೇಚರ್ ರೆಕಾರ್ಡ್ ಸಾವಂತವಾಡದಲ್ಲಿ ರೆಕಾರ್ಡ್ ಆಗಿದೆ ಅಂತ ಮಾಹಿತಿ ಇದೆ. ಇದ್ರ ಬಗ್ಗೆ ನಾವು ಹೇಳ್ಬೇಕಂತ ಹೇಳಿದ್ರೆ ನಮ್ಮ ಸಿಬ್ಬಂದಿಯವರಿಗೆ P S C medical officer ಮತ್ತು ಸ್ಟಾಫ್ ನರ್ಸ್ಗಳು, ಆಶಾ ಕಾರ್ಯಕರ್ತರು, ಪಿ ಎಚ್ ಸಿಗಳು, ಸಿ ಎಚ್ ಅವರಿಗೆಲ್ಲ ಕಳೆದ ಒಂದು ತಿಂಗಳಿಂದ ನಾವು ನಿರಂತರವಾಗಿ ಅವರಿಗೆ ಇದ್ರ ಬಗ್ಗೆ ತರಬೇತಿ ಕೊಡ್ತಾ ಇದ್ದೀವಿ. ಈ ಮುಖ್ಯವಾಗಿ ನಮಗೆ ಜನರಲ್ಲಿ ನಾವು ಅರಿವನ್ನು ಮೂಡಿಸುವಂಥದ್ದು ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಸಾಯಂಕಾಲ ಮೂರಿಂದ ನಾಲ್ಕು ಗಂಟೆವರೆಗೂ ಬಿಸಿಲಿಗೆ ಅನಾವಶ್ಯಕವಾಗಿ ಬರದೇ ಇರೋಂಥದ್ದು. ಆಮೇಲೆ ಅರವತ್ತು ವರ್ಷ ಮೇಲ್ಪಟ್ಟನವರು, ಹೃದಯದ ಕಾಯಿಲೆ ಇರೋಂಥವ್ರು ಅಥವಾ ಕಿಡ್ನಿ ಕಾಯಿಲೆ ಇರೋಂಥವ್ರು ಅಥವಾ ಕ್ಯಾನ್ಸರು ಈ ಥರ ಕಾಯಿಲೆ ಇರೋ ಅಂಥವ್ರು ಆದಷ್ಟು ಹೊರಗಡೆ ಬರೋದು ಅವಾಯ್ಡ್ ಮಾಡಬೇಕು. ಹೊರಗಡೆ ಬಂದ ಸಮಯದಲ್ಲಿ ಛತ್ರಿ ಅಥವಾ ಕೊಡೆಗಳನ್ನ ಉಪಯೋಗಿಸುವಂಥದ್ದು, ತಲೆಗೆ ಕ್ಯಾಪ್ಗಳು ಉಪಯೋಗ ಹಾಕೋಂಥದ್ದು, ಮತ್ತು ಕನ್ನಡಕ ತಂಪು ಕನ್ನಡಕಗಳನ್ನ ಉಪಯೋಗಿಸುವಂಥದ್ದು, ಹೆಚ್ಚು ಹೆಚ್ಚಾಗಿ ಬಾಯಾರಿಕೆ ಇಲ್ಲದೆ ಹೋದರೂ ಸಹ ಹೆಚ್ಚು ಹೆಚ್ಚು ನೀರನ್ನು ಕುಡಿಯುವಂಥದ್ದು, ಹಣ್ಣು ಹಣ್ಣಿನ ಜ್ಯೂಸ್ಗಳನ್ನ ಕುಡಿಯುವಂಥದ್ದು ಒಳ್ಳೆಯದು. ಗರ್ಭಿಣಿ ತಾಯಂದಿರು ಮತ್ತು ಮಕ್ಕಳುಗಳು ಸಹ ಈ ಒಂದು ಸಮಯದಲ್ಲಿ ಹೊರಗಡೆ ಬರದೇ ಇದ್ದರೆ ಒಳ್ಳೆಯದು. ಇನ್ನು ನಮ್ಮ ಎಲ್ಲ ಸಿಬ್ಬಂದಿಯವರಿಗೆ ತರಬೇತಿಯನ್ನು ಕೊಟ್ಟ ನಂತರ ನಮ್ಮ ತಾಲೂಕು ಆಸ್ಪತ್ರೆಯಲ್ಲಿ ಎಲ್ಲ ತಾಲೂಕು ಆಸ್ಪತ್ರೆಯಲ್ಲಿ ಐದೈದು ಬೆಡ್ಡಿನ ಒಂದು ವಾರ್ಡನ್ನ ನಾವು ರೆಡಿ ಮಾಡಿದ್ದೇವೆ. ಅಲ್ಲಿ ನಮ್ಮ ಸಿಬ್ಬಂದಿಯವರಿಗೆ ತರಬೇತಿ ಆಗಿದೆ. ಅವರಿಗೆ ಅಲ್ಲಿ ಏರ್ ಕೂಲರ್ ವ್ಯವಸ್ಥೆಗಳು ಮತ್ತು ಫ್ಯಾನಿನ ವ್ಯವಸ್ಥೆ ಮತ್ತು ಕುಡಿಯುವ ನೀರಿನ ವ್ಯವಸ್ಥೆ, ಎಲ್ಲ ಚಿಕಿತ್ಸೆಗೆ ಬೇಕಾದಂಥ ಔಷಧಿಗಳು ಎಲ್ಲ ಲಭ್ಯ ಇದೆ. ಇನ್ನು ಗ್ರಾಮೀಣ ಭಾಗದಲ್ಲಿ ನಮ್ಮ ಆಶಾ ಕಾರ್ಯಕರ್ತರು ಮನೆ ಮನೆಗೆ ಭೇಟಿ ಮಾಡಿ ಈ ಕಾಯಿಲೆ ಬಗ್ಗೆ ಅರಿವು ಮೂಡಿಸ್ತಾ ಇದ್ದಾರೆ.
ಸರ್, ಮಕ್ಕಳಿಗೆ ಏನೇನು ಮಕ್ಕಳಿಗೆ ಈಗ ಬಹಳ ಪ್ರಮುಖ ಅಂದ್ರೆ ಮಕ್ಕಳಿಗೆ ಸಮಸ್ಯೆ ಆಗಿರ್ಬೋದು ಸರ್, ಮಕ್ಕಳಿಗೆ ಏನು ಕ್ರಮ?
ಈಗ ನಮಗೆ ಆ್ಯಕ್ಚುಲಿ ಈಗ ನಮ್ಮ ಜಿಲ್ಲೆ ಕರಾವಳಿ ಜಿಲ್ಲೆಗಳಲ್ಲಿ ಸ್ವಲ್ಪ ಯಾವಾಗಲೂ ಮಾರ್ಚ್ ಏಪ್ರಿಲ್ ಮೇ ತಿಂಗಳಲ್ಲಿ ಟೆಂಪ್ರೇಚರ್ ಜಾಸ್ತಿ ಇರ್ತದೆ. ಇದೊಂದು ಅಡಾಪ್ಟೇಷನ್ ಬಂದುಬಿಟ್ಟಿದೆ. ಸೊ ನಮ್ಮಲ್ಲಿ ಒಂದು point five to one degree Celsius temperature ಜಾಸ್ತಿ ಆದರೂ ಸಹ ಅದನ್ನು ತಡ್ಕೊಳ್ಳೋಷ್ಟು ಕೆಪಾಸಿಟಿ ನಮ್ಮಲ್ಲಿ ಇರೋದ್ರಿಂದ ನಮ್ಮಲ್ಲಿ ಆ ಥರ ತೀವ್ರತರನಾದ ಯಾವುದು ಹೀಟ್ ವೇವ್ಸ್ ಎಫೆಕ್ಟ್ಗಳು ಕಂಡು ಬರ್ತಾ ಇಲ್ಲ.
ಅಲ್ಲ, ಮಕ್ಕಳಲ್ಲಿ ಸರ್, ಮಕ್ಕಳ ಬಗ್ಗೆ ಜೋಪಾನ.
ಮಕ್ಕಳು ಮಕ್ಕಳು ಸಹ ಮಕ್ಕಳು ಸಹ ಆದಷ್ಟು ಹೊರಗಡೆ ಬರೋದನ್ನ ನಾವು ಕಡಿಮೆ ಮಾಡಿಸ್ಬೇಕು. ಅವರಿಗೆ ವಿಶ್ರಾಂತಿ ಕೊಡಬೇಕು, ಚೆನ್ನಾಗಿ ನೀರು ಕುಡಿಸ್ಬೇಕು, ಹಣ್ಣು ಹಣ್ಣಿನ ರಸ ಕೊಟ್ಟರೆ ಒಳ್ಳೆಯದು.
Thank you. ಇವಿಷ್ಟು ಡಿ ಎಚ್ ಆಗಿರುವಂತಹ ಡಾಕ್ಟರ್ ನೀರಜ್ ಅವರು ಹೇಳುವಂತ ಮಾತು. ಕ್ಯಾಮ್ರಾ ಪರ್ಸನ್ ಕಿಶನ್ ಗುರು ಜೊತೆ ನಾನು ಶೇಷಗಿರಿ ಮುಂಡಳ್ಳಿ, republic Kannada, ಕಾರವಾರ.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಈಗ ಕಳೆದ ಒಂದು ವಾರದಿಂದ ನಿರಂತರವಾಗಿ ಅತಿಯಾದ ಉಷ್ಣಾಂಶ ದಾಖಲಾಗ್ತಿದೆ. ಈಗ ನಿನ್ನೆ ಇದು ಕಾರವಾರದ ಸಾವಂತವಾಡದಲ್ಲಿ ರಾಜ್ಯದಲ್ಲಿ ಅತಿ ಹೆಚ್ಚು ಉಷ್ಣಾಂಶ ಅಂದರೆ ನಲವತ್ತೆರಡು ಪಾಯಿಂಟ್ ಒಂಬತ್ತು ಡಿಗ್ರಿ ಸೆಲ್ಸಿಯಸ್ ಆಗಿದೆ. ಇವತ್ತು ಸಹ ಆ ನಲವತ್ತೆರಡರ ಮಿತಿಯನ್ನು ಮೀರಿದೆ. ಅದ್ರ ಜೊತೆಗೆ ಕೆಲವು ಮಲೆನಾಡು ಭಾಗದಲ್ಲಿ, ಕರಾವಳಿ ಹೊರತಾಗಿ ಮಲೆನಾಡು ಭಾಗದಲ್ಲಿ ಉಷ್ಣಾಂಶ ಏರಿಕೆ ಆಗ್ತಿದೆ. ಇದೇ ಮೊದಲನೇ ಬಾರಿಗೆ ಇತ್ತೀಚಿನ ವರ್ಷಗಳಲ್ಲಿ ಅತಿಯಾದ ಉಷ್ಣಾಂಶ ನಮ್ಮ ಜಿಲ್ಲೆಯಲ್ಲಿ ದಾಖಲಾಗ್ತಿದೆ. ಹೀಗಾಗಿ ಅರಣ್ಯದ ನಾಶ ಒಂದು ಕಡೆಗೆ, ಆಮೇಲೆ ಕಾರವಾರದ ಮಟ್ಟಿಗೆ ಹೆಚ್ಚು ಹೆಚ್ಚು ಕಟ್ಟಡಗಳು ನಿರ್ಮಾಣ ಆಗ್ತಾ ಇದೆ ಮತ್ತು ಇದರಿಂದಾಗಿ ಒಂದು ಒಳ್ಳೆಯ ಒಂದು ಒಳ್ಳೆ ಪರಿಸರ ಕಂಡು ಬರ್ತಾ ಇಲ್ಲ. ಈ ಪರಿಸರದ ಸಮಸ್ಯೆಯಿಂದಾಗಲಿ ಉಷ್ಣಾಂಶ ಏರಿಕೆ ಆಗ್ತದೆ ಅಂತ ಹೇಳ್ಬೋದು.
Okay sir, thank you. ರಾಜ್ಯದ ಕರಾವಳಿ ಜಿಲ್ಲೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಈ ಬಾರಿ ಅಧಿಕ ತಾಪಮಾನ ದಾಖಲಾಗ್ತಿದೆ. ಕಳೆದ ಕೆಲ ದಿನಗಳಿಂದ ಮಲೆನಾಡು ಸೇರಿದಂತೆ ಕರಾವಳಿ ಭಾಗದಲ್ಲೂ ಕೂಡ ಉಷ್ಣಾಂಶ ಹೆಚ್ಚಾಗಿರೋದ್ರಿಂದ ಜನ ಕೂಡ ಭೀತಿಗೆ ಒಳಗಾಗಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಮಾತನಾಡಲು ಡಿ ಎಚ್ ಅವರು ನಮ್ಮ ಜೊತೆಗಿದ್ದಾರೆ. ಸರ್, ಈಗ ಅದೇ ತಾಪಮಾನ ಕೂಡ ಜಾಸ್ತಿ ಆಗ್ತಿದೆ ಸರ್, ಜನರಲ್ಲಿ ಒಂದು ರೀತಿಯ ಭಯದ ವಾತಾವರಣ ಕೂಡ ನಿರ್ಮಾಣವಾಗಿದೆ ಸರ್. ಯಾವ್ಯಾವ ರೀತಿ ಕ್ರಮಗಳನ್ನು ಕೈಗೊಳ್ಳಬಹುದು ಸರ್ ಮುಂದೆ?
ಈಗ ನಾವು ಈಗ ಆಲ್ರೆಡಿ ನಾವು ಕಳೆದ ಎರಡು ತಿಂಗಳಿಂದಾನೇ ಇದ್ರ ಬಗ್ಗೆ ನಮ್ಮ ಎಲ್ಲ ಸಿಬ್ಬಂದಿಯವರು ತರಬೇತಿ ಕೊಟ್ಟಿದ್ದೀವಿ. ಇದು ನಿರೀಕ್ಷಿತ. ಈ ಕಳೆದ ಸತಿ ಸಹ ನಮ್ಮಲ್ಲಿ ಸ್ವಲ್ಪ ಟೆಂಪ್ರೇಚರ್ ಜಾಸ್ತಿ ಆಗಿತ್ತು. ಈಗ ನಿನ್ನೆ ನಮ್ಮ ಜಿಲ್ಲೆಯಲ್ಲಿ ನಲವತ್ತೊಂದು ಡಿಗ್ರಿ ಸೆಲ್ಸಿಯಸ್ ಟೆಂಪ್ರೇಚರ್ ರೆಕಾರ್ಡ್ ಸಾವಂತವಾಡದಲ್ಲಿ ರೆಕಾರ್ಡ್ ಆಗಿದೆ ಅಂತ ಮಾಹಿತಿ ಇದೆ. ಇದ್ರ ಬಗ್ಗೆ ನಾವು ಹೇಳ್ಬೇಕಂತ ಹೇಳಿದ್ರೆ ನಮ್ಮ ಸಿಬ್ಬಂದಿಯವರಿಗೆ P S C medical officer ಮತ್ತು ಸ್ಟಾಫ್ ನರ್ಸ್ಗಳು, ಆಶಾ ಕಾರ್ಯಕರ್ತರು, ಪಿ ಎಚ್ ಸಿಗಳು, ಸಿ ಎಚ್ ಅವರಿಗೆಲ್ಲ ಕಳೆದ ಒಂದು ತಿಂಗಳಿಂದ ನಾವು ನಿರಂತರವಾಗಿ ಅವರಿಗೆ ಇದ್ರ ಬಗ್ಗೆ ತರಬೇತಿ ಕೊಡ್ತಾ ಇದ್ದೀವಿ. ಈ ಮುಖ್ಯವಾಗಿ ನಮಗೆ ಜನರಲ್ಲಿ ನಾವು ಅರಿವನ್ನು ಮೂಡಿಸುವಂಥದ್ದು ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಸಾಯಂಕಾಲ ಮೂರಿಂದ ನಾಲ್ಕು ಗಂಟೆವರೆಗೂ ಬಿಸಿಲಿಗೆ ಅನಾವಶ್ಯಕ ಬರದೇ ಇರೋಂಥದ್ದು. ಆಮೇಲೆ ಅರವತ್ತು ವರ್ಷ ಮೇಲ್ಪಟ್ಟನವರು, ಹೃದಯದ ಕಾಯಿಲೆ ಇರೋಂಥವ್ರು ಅಥವಾ ಕಿಡ್ನಿ ಕಾಯಿಲೆ ಇರೋಂಥವ್ರು ಅಥವಾ ಕ್ಯಾನ್ಸರು ಈ ಥರ ಕಾಯಿಲೆ ಇರೋ ಅಂಥವ್ರು ಆದಷ್ಟು ಹೊರಗಡೆ ಬರೋದು ಅವಾಯ್ಡ್ ಮಾಡಬೇಕು. ಹೊರಗಡೆ ಬಂದ ಸಮಯದಲ್ಲಿ ಛತ್ರಿ ಅಥವಾ ಕೊಡೆಗಳನ್ನ ಉಪಯೋಗಿಸುವಂಥದ್ದು, ತಲೆಗೆ ಕ್ಯಾಪ್ಗಳು ಉಪಯೋಗ ಹಾಕೋಂಥದ್ದು, ಮತ್ತು ಕನ್ನಡಕ ತಂಪು ಕನ್ನಡಕಗಳನ್ನು ಉಪಯೋಗಿಸುವಂಥದ್ದು, ಹೆಚ್ಚು ಹೆಚ್ಚಾಗಿ ಬಾಯಾರಿಕೆ ಇಲ್ಲದೆ ಹೋದರೂ ಸಹ ಹೆಚ್ಚು ಹೆಚ್ಚು ನೀರನ್ನು ಕುಡಿಯುವಂಥದ್ದು, ಹಣ್ಣು ಹಣ್ಣಿನ ಜ್ಯೂಸ್ಗಳನ್ನ ಕುಡಿಯುವಂಥದ್ದು ಒಳ್ಳೆಯದು. ಗರ್ಭಿಣಿ ತಾಯಂದಿರು ಮತ್ತು ಮಕ್ಕಳುಗಳು ಸಹ ಈ ಒಂದು ಸಮಯದಲ್ಲಿ ಹೊರಗಡೆ ಬರದೇ ಇದ್ದರೆ ಒಳ್ಳೆಯದು. ಇನ್ನು ನಮ್ಮ ಎಲ್ಲ ಸಿಬ್ಬಂದಿಯವರಿಗೆ ತರಬೇತಿಯನ್ನು ಕೊಟ್ಟ ನಂತರ ನಮ್ಮ ತಾಲೂಕು ಆಸ್ಪತ್ರೆಯಲ್ಲಿ ಎಲ್ಲ ತಾಲೂಕು ಆಸ್ಪತ್ರೆಯಲ್ಲಿ ಐದೈದು ಬೆಡ್ಡಿನ ಒಂದು ವಾರ್ಡನ್ನ ನಾವು ರೆಡಿ ಮಾಡಿದ್ದೇವೆ. ಅಲ್ಲಿ ನಮ್ಮ ಸಿಬ್ಬಂದಿಯವರಿಗೆ ತರಬೇತಿ ಆಗಿದೆ. ಅವರಿಗೆ ಅಲ್ಲಿ ಏರ್ ಕೂಲರ್ ವ್ಯವಸ್ಥೆಗಳು ಮತ್ತು ಫ್ಯಾನಿನ ವ್ಯವಸ್ಥೆ ಮತ್ತು ಕುಡಿಯುವ ನೀರಿನ ವ್ಯವಸ್ಥೆ ಎಲ್ಲ ಚಿಕಿತ್ಸೆಗೆ ಬೇಕಾದಂಥ ಔಷಧಿಗಳು ಎಲ್ಲ ಲಭ್ಯ ಇದೆ. ಇನ್ನು ಗ್ರಾಮೀಣ ಭಾಗದಲ್ಲಿ ನಮ್ಮ ಆಶಾ ಕಾರ್ಯಕರ್ತರು ಮನೆ ಮನೆಗೆ ಭೇಟಿ ಮಾಡಿ ಈ ಕಾಯಿಲೆ ಬಗ್ಗೆ ಅರಿವು ಮೂಡಿಸ್ತಾ ಇದ್ದಾರೆ. ನಮ್ಮ
ಸರ್, ಮಕ್ಕಳು ಏನೇನು ಮಕ್ಕಳಿಗೆ ಈಗ ಬಹಳ ಪ್ರಮುಖ ಅಂದ್ರೆ ಮಕ್ಕಳಿಗೆ ಸಮಸ್ಯೆ ಆಗಿರ್ಬೋದು ಸರ್, ಮಕ್ಕಳಿಗೆ ಏನು ಕ್ರಮ?
ಈಗ ನಮಗೆ ಆ್ಯಕ್ಚುಲಿ ಈಗ ನಮ್ಮ ಜಿಲ್ಲೆ ಕರಾವಳಿ ಜಿಲ್ಲೆಗಳಲ್ಲಿ ಸ್ವಲ್ಪ ಯಾವಾಗಲೂ ಮಾರ್ಚ್ ಏಪ್ರಿಲ್ ಮೇ ತಿಂಗಳಲ್ಲಿ ಟೆಂಪ್ರೇಚರ್ ಜಾಸ್ತಿ ಇರ್ತದೆ. ಇದೊಂದು ಅಡಾಪ್ಟೇಷನ್ ಬಂದುಬಿಟ್ಟಿದೆ. ಸೊ ನಮ್ಮಲ್ಲಿ ಒಂದು point five to one degree Celsius temperature ಜಾಸ್ತಿ ಆದರೂ ಸಹ ಅದನ್ನು ತಡ್ಕೊಳ್ಳೋಷ್ಟು ಕೆಪಾಸಿಟಿ ನಮ್ಮಲ್ಲಿ ಇರೋದ್ರಿಂದ ನಮ್ಮಲ್ಲಿ ಆ ಥರ ತೀವ್ರತರನಾದ ಯಾವುದು ಹೀಟ್ ವೇವ್ಸ್ ಎಫೆಕ್ಟ್ಗಳು ಕಂಡು ಬರ್ತಾ ಇಲ್ಲ.
ಅಲ್ಲ, ಮಕ್ಕಳಲ್ಲಿ ಸರ್, ಮಕ್ಕಳ ಬಗ್ಗೆ ಜೋಪಾನ.
ಮಕ್ಕಳು ಮಕ್ಕಳು ಸಹ ಮಕ್ಕಳು ಸಹ ಆದಷ್ಟು ಹೊರಗಡೆ ಬರೋದನ್ನ ನಾವು ಕಡಿಮೆ ಮಾಡಿಸ್ಬೇಕು. ಅವರಿಗೆ ವಿಶ್ರಾಂತಿ ಕೊಡಬೇಕು, ಚೆನ್ನಾಗಿ ನೀರು ಕುಡಿಸ್ಬೇಕು, ಹಣ್ಣು ಹಣ್ಣಿನ ರಸ ಕೊಟ್ಟರೆ ಒಳ್ಳೆಯದು.
Thanks. ಇವಿಷ್ಟು ಡಿ ಎಚ್ ಆಗಿರುವಂತಹ ಡಾಕ್ಟರ್ ನೀರಜ್ ಅವರು ಹೇಳುವಂತ ಮಾತು. ಕ್ಯಾಮ್ರಾ ಪರ್ಸನ್ ಕಿಶನ್ ಗುರು ಜೊತೆ ನಾನು ಶೇಷಗಿರಿ ಮುಂಡಳ್ಳಿ, republic Kannada, ಕಾರವಾರ.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಈಗ ಕಳೆದ ಒಂದು ವಾರದಿಂದ ನಿರಂತರವಾಗಿ ಅತಿಯಾದ ಉಷ್ಣಾಂಶ ದಾಖಲಾಗ್ತಿದೆ. ಈಗ ನಿನ್ನೆ ಇದು ಕಾರವಾರದ ಸಾವಂತವಾಡದಲ್ಲಿ ರಾಜ್ಯದಲ್ಲಿ ಅತಿ ಹೆಚ್ಚು ಉಷ್ಣಾಂಶ ಅಂದರೆ ನಲವತ್ತೆರಡು ಪಾಯಿಂಟ್ ಒಂಬತ್ತು ಡಿಗ್ರಿ ಸೆಲ್ಸಿಯಸ್ ಆಗಿದೆ. ಇವತ್ತು ಸಹ ಆ ನಲವತ್ತೆರಡರ ಮಿತಿಯನ್ನು ಮೀರಿದೆ. ಅದ್ರ ಜೊತೆಗೆ ಕೆಲವು ಮಲೆನಾಡು ಭಾಗದಲ್ಲಿ, ಕರಾವಳಿ ಹೊರತಾಗಿ ಮಲೆನಾಡು ಭಾಗದಲ್ಲಿ ಉಷ್ಣಾಂಶ ಏರಿಕೆ ಆಗ್ತಿದೆ. ಇದೇ ಮೊದಲನೇ ಬಾರಿಗೆ ಇತ್ತೀಚಿನ ವರ್ಷಗಳಲ್ಲಿ ಅತಿಯಾದ ಉಷ್ಣಾಂಶ ನಮ್ಮ ಜಿಲ್ಲೆಯಲ್ಲಿ ದಾಖಲಾಗ್ತಿದೆ. ಹೀಗಾಗಿ ಅರಣ್ಯದ ನಾಶ ಒಂದು ಕಡೆಗೆ, ಆಮೇಲೆ ಕಾರವಾರದ ಮಟ್ಟಿಗೆ ಹೆಚ್ಚು ಹೆಚ್ಚು ಕಟ್ಟಡಗಳು ನಿರ್ಮಾಣ ಆಗ್ತಾ ಇದೆ ಮತ್ತು ಇದರಿಂದಾಗಿ ಒಂದು ಒಳ್ಳೆಯ ಒಂದು ಒಳ್ಳೆ ಪರಿಸರ ಕಂಡು ಬರ್ತಾ ಇಲ್ಲ. ಈ ಪರಿಸರದ ಸಮಸ್ಯೆಯಿಂದಾಗಲಿ ಉಷ್ಣಾಂಶ ಏರಿಕೆ ಆಗ್ತದೆ ಅಂತ ಹೇಳ್ಬೋದು.
Okay sir, thank you. ರಾಜ್ಯದ ಕರಾವಳಿ ಜಿಲ್ಲೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಈ ಬಾರಿ ಅಧಿಕ ತಾಪಮಾನ ದಾಖಲಾಗ್ತಿದೆ. ಕಳೆದ ಕೆಲ ದಿನಗಳಿಂದ ಮಲೆನಾಡು ಸೇರಿದಂತೆ ಕರಾವಳಿ ಭಾಗದಲ್ಲೂ ಕೂಡ ಉಷ್ಣಾಂಶ ಹೆಚ್ಚಾಗಿರೋದ್ರಿಂದ ಜನ ಕೂಡ ಭೀತಿಗೆ ಒಳಗಾಗಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಮಾತನಾಡಲು ಡಿ ಎಚ್ ಅವರು ನಮ್ಮ ಜೊತೆಗಿದ್ದಾರೆ. ಸರ್, ಈಗ ಅದೇ ತಾಪಮಾನ ಕೂಡ ಜಾಸ್ತಿ ಆಗ್ತಿದೆ ಸರ್, ಜನರಲ್ಲಿ ಒಂದು ರೀತಿಯ ಭಯದ ವಾತಾವರಣ ಕೂಡ ನಿರ್ಮಾಣವಾಗಿದೆ ಸರ್. ಯಾವ್ಯಾವ ರೀತಿ ಕ್ರಮಗಳನ್ನು ಕೈಗೊಳ್ಳಬಹುದು ಸರ್ ಮುಂದೆ?
ಈಗ ನಾವು ಈಗ ಆಲ್ರೆಡಿ ನಾವು ಕಳೆದ ಎರಡು ತಿಂಗಳಿಂದಾನೇ ಇದ್ರ ಬಗ್ಗೆ ನಮ್ಮ ಎಲ್ಲ ಸಿಬ್ಬಂದಿಯವರಿಗೆ ತರಬೇತಿ ಕೊಟ್ಟಿದ್ದೀವಿ. ಇದು ನಿರೀಕ್ಷಿತ. ಈ ಕಳೆದ ಸತಿ ಸಹ ನಮ್ಮಲ್ಲಿ ಸ್ವಲ್ಪ ಟೆಂಪ್ರೇಚರ್ ಜಾಸ್ತಿ ಆಗಿತ್ತು. ಈಗ ನಿನ್ನೆ ನಮ್ಮ ಜಿಲ್ಲೆಯಲ್ಲಿ ನಲವತ್ತೊಂದು ಡಿಗ್ರಿ ಸೆಲ್ಸಿಯಸ್ ಟೆಂಪ್ರೇಚರ್ ರೆಕಾರ್ಡ್ ಸಾವಂತವಾಡದಲ್ಲಿ ರೆಕಾರ್ಡ್ ಆಗಿದೆ ಅಂತ ಮಾಹಿತಿ ಇದೆ. ಇದ್ರ ಬಗ್ಗೆ ನಾವು ಹೇಳ್ಬೇಕಂತ ಹೇಳಿದ್ರೆ ನಮ್ಮ ಸಿಬ್ಬಂದಿಯವರಿಗೆ P S C medical officer ಮತ್ತು ಸ್ಟಾಫ್ ನರ್ಸ್ಗಳು, ಆಶಾ ಕಾರ್ಯಕರ್ತರು, ಪಿ ಎಚ್ ಸಿಗಳು, ಸಿ ಎಚ್ ಅವರಿಗೆಲ್ಲ ಕಳೆದ ಒಂದು ತಿಂಗಳಿಂದ ನಾವು ನಿರಂತರವಾಗಿ ಅವರಿಗೆ ಇದ್ರ ಬಗ್ಗೆ ತರಬೇತಿ ಕೊಡ್ತಾ ಇದ್ದೀವಿ. ಈ ಮುಖ್ಯವಾಗಿ ನಮಗೆ ಜನರಲ್ಲಿ ನಾವು ಅರಿವನ್ನು ಮೂಡಿಸುವಂಥದ್ದು ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಸಾಯಂಕಾಲ ಮೂರಿಂದ ನಾಲ್ಕು ಗಂಟೆವರೆಗೂ ಬಿಸಿಲಿಗೆ ಅನಾವಶ್ಯಕ ಬರದೇ ಇರೋಂಥದ್ದು. ಆಮೇಲೆ ಅರವತ್ತು ವರ್ಷ ಮೇಲ್ಪಟ್ಟನವರು, ಹೃದಯದ ಕಾಯಿಲೆ ಇರೋಂಥವ್ರು ಅಥವಾ ಕಿಡ್ನಿ ಕಾಯಿಲೆ ಇರೋಂಥವ್ರು ಅಥವಾ ಕ್ಯಾನ್ಸರು ಈ ಥರ ಕಾಯಿಲೆ ಇರೋ ಅಂಥವ್ರು ಆದಷ್ಟು ಹೊರಗಡೆ ಬರೋದು ಅವಾಯ್ಡ್ ಮಾಡಬೇಕು. ಹೊರಗಡೆ ಬಂದ ಸಮಯದಲ್ಲಿ ಛತ್ರಿ ಅಥವಾ ಕೊಡೆಗಳನ್ನ ಉಪಯೋಗಿಸುವಂಥದ್ದು, ತಲೆಗೆ ಕ್ಯಾಪ್ಗಳು ಉಪಯೋಗ ಹಾಕೋಂಥದ್ದು, ಮತ್ತು ಕನ್ನಡಕ ತಂಪು ಕನ್ನಡಕಗಳನ್ನು ಉಪಯೋಗಿಸುವಂಥದ್ದು, ಹೆಚ್ಚು ಹೆಚ್ಚಾಗಿ ಬಾಯಾರಿಕೆ ಇಲ್ಲದೆ ಹೋದರೂ ಸಹ ಹೆಚ್ಚು ಹೆಚ್ಚು ನೀರನ್ನು ಕುಡಿಯುವಂಥದ್ದು, ಹಣ್ಣು ಹಣ್ಣಿನ ಜ್ಯೂಸ್ಗಳನ್ನ ಕುಡಿಯುವಂಥದ್ದು ಒಳ್ಳೆಯದು. ಗರ್ಭಿಣಿ ತಾಯಂದಿರು ಮತ್ತು ಮಕ್ಕಳುಗಳು ಸಹ ಈ ಒಂದು ಸಮಯದಲ್ಲಿ ಹೊರಗಡೆ ಬರದೇ ಇದ್ದರೆ ಒಳ್ಳೆಯದು. ಇನ್ನು ನಮ್ಮ ಎಲ್ಲ ಸಿಬ್ಬಂದಿಯವರಿಗೆ ತರಬೇತಿಯನ್ನು ಕೊಟ್ಟ ನಂತರ ನಮ್ಮ ತಾಲೂಕು ಆಸ್ಪತ್ರೆಯಲ್ಲಿ ಎಲ್ಲ ತಾಲೂಕು ಆಸ್ಪತ್ರೆಯಲ್ಲಿ ಐದೈದು ಬೆಡ್ಡಿನ ಒಂದು ವಾರ್ಡನ್ನ ನಾವು ರೆಡಿ ಮಾಡಿದ್ದೇವೆ. ಅಲ್ಲಿ ನಮ್ಮ ಸಿಬ್ಬಂದಿಗಳಿಗೆ ತರಬೇತಿ ಆಗಿದೆ. ಅವರಿಗೆ ಅಲ್ಲಿ ಏರ್ ಕೂಲರ್ ವ್ಯವಸ್ಥೆಗಳು ಮತ್ತು ಫ್ಯಾನಿನ ವ್ಯವಸ್ಥೆ ಮತ್ತು ಕುಡಿಯುವ ನೀರಿನ ವ್ಯವಸ್ಥೆ, ಎಲ್ಲ ಚಿಕಿತ್ಸೆಗೆ ಬೇಕಾದಂಥ ಔಷಧಿಗಳು ಎಲ್ಲ ಲಭ್ಯ ಇದೆ. ಇನ್ನು ಗ್ರಾಮೀಣ ಭಾಗದಲ್ಲಿ ನಮ್ಮ ಆಶಾ ಕಾರ್ಯಕರ್ತರು ಮನೆ ಮನೆಗೆ ಭೇಟಿ ಮಾಡಿ ಈ ಕಾಯಿಲೆ ಬಗ್ಗೆ ಅರಿವು ಮೂಡಿಸ್ತಾ ಇದ್ದಾರೆ. ನಮ್ಮ
ಸರ್, ಮಕ್ಕಳು ಏನೇನು ಮಕ್ಕಳಿಗೆ ಈಗ ಬಹಳ ಪ್ರಮುಖ ಅಂದ್ರೆ ಮಕ್ಕಳಿಗೆ ಸಮಸ್ಯೆ ಆಗಿರ್ಬೋದು ಸರ್, ಮಕ್ಕಳಿಗೆ ಏನಕ್ಕೆ ಅಂತ
ಈಗ ನಮಗೆ ಆ್ಯಕ್ಚುಲಿ ಈಗ ನಮ್ಮ ಜಿಲ್ಲೆ ಕರಾವಳಿ ಜಿಲ್ಲೆಗಳಲ್ಲಿ ಸ್ವಲ್ಪ ಯಾವಾಗಲೂ ಮಾರ್ಚ್, ಏಪ್ರಿಲ್, ಮೇ ತಿಂಗಳಲ್ಲಿ ಟೆಂಪ್ರೇಚರ್ ಜಾಸ್ತಿ ಇರ್ತದೆ. ಇದೊಂದು ಅಡಾಪ್ಟೇಷನ್ ಬಂದುಬಿಟ್ಟಿದೆ. ಸೊ ನಮ್ಮಲ್ಲಿ ಒಂದು point five to one degree Celsius temperature ಜಾಸ್ತಿ ಆದರೂ ಸಹ ಅದನ್ನು ತಡ್ಕೊಳ್ಳೋಷ್ಟು ಕೆಪಾಸಿಟಿ ನಮ್ಮಲ್ಲಿ ಇರೋದ್ರಿಂದ ನಮ್ಮಲ್ಲಿ ಆ ಥರ ತೀವ್ರತರನಾದ ಯಾವುದು ಹೀಟ್ ವೇವ್ಸ್ ಎಫೆಕ್ಟ್ಗಳು ಕಂಡು ಬರ್ತಾ ಇಲ್ಲ.
ಅಲ್ಲ, ಮಕ್ಕಳಲ್ಲಿ ಸರ್, ಮಕ್ಕಳ ಬಗ್ಗೆ ಜೋಪಾನ.
ಮಕ್ಕಳು ಮಕ್ಕಳು ಸಹ ಮಕ್ಕಳು ಸಹ ಆದಷ್ಟು ಹೊರಗಡೆ ಬರೋದನ್ನ ನಾವು ಕಡಿಮೆ ಮಾಡಿಸ್ಬೇಕು. ಅವರಿಗೆ ವಿಶ್ರಾಂತಿ ಕೊಡಬೇಕು, ಚೆನ್ನಾಗಿ ನೀರು ಕುಡಿಸ್ಬೇಕು, ಹಣ್ಣು ಹಣ್ಣಿನ ರಸ ಕೊಟ್ಟರೆ ಒಳ್ಳೆಯದು.
Thank you sir. ಇವಿಷ್ಟು ಡಿ ಎಚ್ ಆಗಿರುವಂತಹ ಡಾಕ್ಟರ್ ನೀರಜ್ ಅವರು ಹೇಳುವಂತ ಮಾತು. ಕ್ಯಾಮ್ರಾ ಪರ್ಸನ್ ಕಿಶನ್ ಗುರು ಜೊತೆ ನಾನು ಶೇಷಗಿರಿ ಮುಂಡಳ್ಳಿ, republic Kannada, ಕಾರವಾರ.